ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ಸಾಯಂಕಾಲ ಚಹಾ ಜೊತೆಗೆ ಆಲೂಗಡ್ಡೆ ಮತ್ತು ಅವಲಕ್ಕಿ ಇದ್ರ ಜೊತೆಗೆ ಮಾಡಿರುವಂಥ ಒಂದು ಕ್ರಿಸ್ಪಿಯಾಗಿರುವಂಥ ಒಂದು ಬಜ್ಜಿಯನ್ನು ಮಾಡಿ ತೋರ್ಸಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಸಾಯಂಕಾಲ ಚಹಾ ಜೊತೆಗೆ ಇದನ್ನು ತಿನ್ನೋದಕ್ಕಂತೂ ಮಸ್ತಾಗಿರುತ್ತೆ. ಬರೀ ಹಂಗಿದ್ರೆ ನೋಡೋಣ.
ನಾನಿಲ್ಲಿ ಒಂದು ಕಪ್ಪಿನಷ್ಟು, ನೀವು ಯಾವುದಾದ್ರೂ ಒಂದು ಕಪ್ಪನ್ನು ತೊಗೊಳ್ರಿ. ಆ ಕಪ್ಪಿನ ಅಳತೆಯೊಳಗೆ ನಾನು ಒಂದು ಕಪ್ಪಿನಷ್ಟು ನಾನು ಇಲ್ಲಿ ಅವಲಕ್ಕಿಯನ್ನು ತೊಗೊಂಡೀನಿ. ನೀವು ಅವಲಕ್ಕಿ ಹಸ್ತಿರ್ತೀರಲ್ಲ, ಮೀಡಿಯಮ್ ಸೈಜ್ ಅವಲಕ್ಕಿ, ಆ ಥರದ ಅವಲಕ್ಕಿ ಆದರೆ ಸಾಕು. ಈಗ ನಾನು ಇದನ್ನು ಚಲೋ ತಂಗ ಒಂದೆರಡು ಸಲ ವಾಶ್ ಮಾಡ್ಕೊತೀನಿ. ಅವಲಕ್ಕಿ ಒಳಗೆ ಏನಾದರೂ ಧೂಳು ಅಥವಾ ಏನಾದರೂ ಗಲೀಜಿತ್ತು ಅಪ್ಪ ಅಂದ್ರೆ ಎಲ್ಲ ಹೊರಟೋಗ್ಲಿ, ಅದಕ್ಕೋಸ್ಕರ ನಾನು ಒಂದೆರಡು ಸಲ ಇದನ್ನು ಚಲೋ ತಂಗ ವಾಶ್ ಮಾಡ್ಕೊಂಡು ಬರ್ತೇನೆ. ನೋಡ್ರಿ, ಈಗ ಅವಲಕ್ಕಿ ಎಲ್ಲ ಚಲೋ ತಂಗ ವಾಶ್ ಮಾಡ್ಕೊಂಡಿನಿ. ಈಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅವಲಕ್ಕಿಯನ್ನು ಸ್ವಲ್ಪ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಸ್ವಲ್ಪನ ನೀರು ಹಾಕ್ಕೊಡ್ರಿ, ಇದು ಅವಲಕ್ಕಿ ಮುಳುಗಬೇಕು. ಇಷ್ಟು ನೀರಾದರೆ ಸಾಕಾಗುತ್ತೆ. ಈಗ ಇದನ್ನು ಒಂದು ಕಡೆಗೆ ಎತ್ತಿಟ್ಕೊಂಡ್ಬಿಡೋಣಂತ. ಒಂದು 10 ನಿಮಿಷ ಬಿಟ್ಟರೆ ಸಾಕು. ಇವಾಗ ನಾನಿಲ್ಲಿ ಒಂದು ಆಲೂಗಡ್ಡೆಯನ್ನು ತೊಗೊಂಡೀನಿ. ಇದು ಆಲೂಗಡ್ಡೆ ಕುದಿಸಿರೋದಲ್ಲ, ಹಸಿ ಆಲೂಗಡ್ಡೆ. ಈಗ ಇದ್ರ ಮೇಲಿನ ಸಿಪ್ಪಿನೆಲ್ಲ ತಕ್ಕೊಂಡ್ಬಿಡ್ತೀನಿ. ತೆಕ್ಕೊಂಡು ಇದನ್ನು ನೀರೊಳಗನೆ ಹಾಕ್ಕೊಂಡ್ಬಿಡ್ರಿ. ಯಾಕಂದ್ರೆ ಆಲೂಗಡ್ಡೆ ಕಡೆಗೆ ಭಾಳ ತನಕ ಇಟ್ವಿ ಅಂತಂದ್ರೆ ಕಪ್ಪಾಗ್ಬಿಡೋ ಚಾನ್ಸಸ್ ಇರುತ್ತೆ. ನೋಡಿ, ಮ್ಯಾಗಿಂದು ಸಿಪ್ಪಿನೆಲ್ಲ ತಕ್ಕೊಂಡ್ಬಿಡ್ರಿ. ಈಗ ಆಲೂಗಡ್ಡೆ ಸಿಪ್ಪಿ ತೆಗೆದೇನಲ್ಲ, ಈಗ ಇದನ್ನು ಸ್ವಲ್ಪ ಮೀಡಿಯಮ್, ನೀವು ತೀರಾ ಸಣ್ಣ ಅಂತೇನಿಲ್ಲ, ಮೀಡಿಯಮ್ ಆಗಿ ಇದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ಕಟ್ ಮಾಡ್ಕೊಂಡ ತಕ್ಷಣ ಇದನ್ನು ನೀರೊಳಗೆ ಹಾಕೊಂಡ್ಬಿಡ್ಬೇಕು. ನೋಡಿರಿ, ಈ ರೀತಿಯಾಗಿ ನೀರೊಳಗೆ ಹಾಕ್ಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ಒಂದೆರಡು ಸಲ ಚಲೋ ತಂಗ ವಾಶ್ ಮಾಡ್ಕೊಳ್ರಿ. ಅಂದ್ರೆ ಇದ್ರೊಳಗಿರುವಂಥ ಸ್ಟಾರ್ಚ್ ಎಲ್ಲ ಹೋಗ್ಬಿಡ್ಬೇಕು. ಒಂದೆರಡು ಸಲ ವಾಶ್ ಮಾಡಿ ಇಟ್ಕೋತೀನಿ. ಅವಲಕ್ಕಿ ಎಲ್ಲ ಸ್ವಲ್ಪ ಚಲೋ ತಂಗ ನೆಂದೈತಿ ನೋಡಿರಿ. ಈ ರೀತಿಯಾಗಿ ನೆಂದ್ರೆ ಸಾಕು ಅವಲಕ್ಕಿ. ಈಗ ನಾನೊಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಈ ಮಿಕ್ಸಿ ಜಾರ್ಗೆ ನೆಂದಿರುವಂಥ ಅವಲಕ್ಕಿಯನ್ನು ಹಾಕ್ಕೊಳ್ರಿ. ಸ್ವಲ್ಪ ಇದ್ರೊಳಗೆ ನೀರು ಇದ್ರೂ ಪರವಾಗಿಲ್ಲ, ಏನಾಗೋದಿಲ್ಲ. ನುಣ್ಣಗೆ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ಬೇಕು. ಈಗ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆಲೂಗಡ್ಡೆ, ಅದನ್ನು ಕೂಡ ಇದ್ರ ಜೊತೆಗೆ ಸೇರಿಸ್ಕೊಳ್ರಿ. ಚಲೋ ತಂಗ ಒಂದೆರಡು ಸಲ ನಾನು ನೀರೊಳಗೆ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಎರಡೂ ಸೇರಿಸಿ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರೋಣ ಅಂತ. ನೋಡಿರಿ, ಈ ಥರ ಇದನ್ನು ಚಂದಂಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ಬೇಕು. ನೋಡಿರಿ, ಇಷ್ಟು ನುಣ್ಣಗಾಗೈತಿ. ನಾ ಈ ಪೇಸ್ಟನ್ನೆಲ್ಲ ರುಬ್ಕೊಂಡಿರುವಂಥ ಮಿಶ್ರಣನ ಒಂದು ಬೌಲ್ ಹಾಕ್ಕೊಂಡಿನಿ. ಈಗ ಇದಕ್ಕೆ ಒಂದು ಎರಡೇ ಎರಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿಕಾಯಿ ಹಾಕ್ಕೊಡ್ರಿ. ಸಣ್ಣ ಮಕ್ಕಳಿದ್ರಪ್ಪ ಅಂತಂದ್ರೆ ಬೇಕಿದ್ರೆ ಇದನ್ನು ಪೇಸ್ಟ್ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಒಂದು ಸ್ವಲ್ಪ ಶುಂಠಿನೂ ಹಾಕ್ಕೊಳ್ರಿ, ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಸ್ವಲ್ಪ ಸಣ್ಣದಾಗಿ ತುರಿದು, ಇಲ್ಲ ಈ ಥರ ತುರಿದಿದ್ರೆ ತುರಿದ್ರ ಮುಖಾಂತರ ಹಾಕ್ಕೊಳ್ರಿ, ಇಲ್ಲ ಅಂತಂದ್ರೆ ಸಣ್ಣಾಗಿ ಇದನ್ನು ಕುಟ್ಟುಬಿಟ್ಟು ಹಾಕ್ಕೊಳ್ರಿ. ಒಂದು ಕಾಲು ಚಮಚ ಅಷ್ಟು ಜೀರಿಗೆ ಹಾಕ್ಕೊಳ್ರಿ.
ಒಂದು ಸ್ವಲ್ಪ ಮೆಣಸಿನ ಪೌಡ್ರ್ ಹಾಕ್ಕೊಳ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ. ಒಂದು 2 ಚಮಚ ಅಷ್ಟು ನಾನಿಲ್ಲೇ ಮೈದಾ ಹಿಟ್ಟನ್ನು ಸೇರಿಸ್ಕೊಳಕತ್ತೀನಿ. ನೀವು ಮೈದಾ ಬದಲಿ ಕಾರ್ನ್ಫ್ಲೋರ್ ಹಾಕೋಬೋದು, ಇಲ್ಲಾಂದ್ರೆ ಗೋಧಿ ಹಿಟ್ಟು ಬೇಕಾದರೂ ಹಾಕೋಬೋದು. ನೋಡ್ರಿ, ಈಗ ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಇದು ಹಿಟ್ಟು ಭಾಳ ಗಟ್ಟಿನೂ ಆಗಬಾರ್ದು ಮತ್ತು ಭಾಳ ಅಳಕನೂ ಆಗಬಾರ್ದು. ಇದನ್ನು ಒಂದು 2ರಿಂದ 3 ನಿಮಿಷ ಈ ರೀತಿಯಾಗಿ ಚಲೋ ತಂಗ ಈ ರೀತಿ ಬೀಟ್ ಮಾಡ್ಕೋಬೇಕು. ಅಂದ್ರೆ ಹಿಟ್ಟು ಪೊಳ್ಳಾಗಿ ಚಲೋ ಬರುತ್ತೆ. ನನಗೆ ಭಾಳ ಗಟ್ಟಿ ಅನ್ಸಕತ್ತೈತಿ ಇದು ಹಿಟ್ಟು. ಸ್ವಲ್ಪ ನಾನು ನೀರನ್ನು ಸೇರಿಸ್ಕೊತೀನಿ. ಸ್ವಲ್ಪ ಇದು ಮೈದಾ ಹಿಟ್ಟಿಂದ ಹಾಕಿದ್ನಲ್ಲ ಬೌಲ್, ಅದರೊಳಗೆ ನೀರು ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಚಲೋ ತಂಗ ಇದನ್ನು ಒಂದು 2 ನಿಮಿಷ ನೀವು ಇದನ್ನು ಈ ರೀತಿಯಾಗಿ ಬೀಟ್ ಮಾಡ್ಕೋಬೇಕು. ಅಂದ್ರೆ ಬಜ್ಜಿ ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿ ಮತ್ತು ಪೊಳ್ಳು ಕೂಡ ಆಗ್ತಾವೆ, ಭಾಳನ ಮಸ್ತ್ ಆಗ್ತಾವೆ. ನೋಡಿರಿ, ನಾ ಇದಕ್ಕೆ ಜಾಸ್ತಿ ಸಾಮಾನುಗಳನ್ನು ಕೂಡ ಸೇರಿಸಿಲ್ಲ. ಬಹಳ ಕಡಿಮೆ ಸಾಮಾನುಗಳನ್ನು ಯೂಸ್ ಮಾಡಿಕೊಂಡು ಒಂದು ರುಚಿಯಾದಂಥ ಸಾಯಂಕಾಲ ಚಹಾ ಜೊತೆಗೆ ಒಂದು ಸ್ನ್ಯಾಕ್ಸನ್ನು recipe ನಿಮಗೆ ಮಾಡಿ ತೋರ್ಸೇನಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಕತ್ತವ ನಾನು ಅಂತ ಅಂದ್ಕೊಂಡಿರ್ತೀನಿ. ಆಮೇಲೆ ನಿಮ್ಗೆ ವಿಡಿಯೋ ಇಷ್ಟ ಆಗಕತ್ತಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಹಂಗೆ ನಮ್ಮ ವೀಡಿಯೋಸ್ಗಳನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಳ್ರಿ. ಈಗ ನೋಡಿರಿ, ಒಂದು 2 ನಿಮಿಷ ಇದನ್ನು ಬೀಟ್ ಮಾಡಿದೆ. ಇಷ್ಟು ಹದವಾಗಿರ್ಬೇಕಿದು. ಈ ರೀತಿಯಾಗಿದ್ದರೆ ಅಂದ್ರೆ ಬಜ್ಜಿ ಬಿಡೋದಕ್ಕೆ ಇಷ್ಟು ಈ ರೀತಿ ಹದವಾಗಿದ್ದರೆ ಸಾಕು. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿನಿ. ಇದಕ್ಕೆ ಒಂದಷ್ಟು ಎಣ್ಣೆನ ಹಾಕ್ಕೊಳ್ರಿ. ಇವಾಗ ಎಣ್ಣೆ ಕಾದೈತನಂತ ಸ್ವಲ್ಪ ಚೆಕ್ ಮಾಡ್ಕೊಳ್ರಿ. ನೋಡಿರಿ, ಇನ್ನೊಂದು ಸ್ವಲ್ಪ ಕಾಯಬೇಕು. ನೋಡಿರಿ, ಎಣ್ಣೆ ಚಲೋ ತನಕ ಆದೈತಿ. ಈ ರೀತಿ ಸಣ್ಣ ಸಣ್ಣದ ಬಜ್ಜಿಗಳನ್ನು ಬಿಟ್ಕೊಳ್ರಿ. ತಕ್ಷಣಕ್ಕೆ ಇವನ್ನ ತಿರುಗಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಇದೊಂದು ಸ್ವಲ್ಪ ಕೆಳಗಡೆ ಎಲ್ಲ ಕರ್ದ ನಂತರ ಇದನ್ನ ತಿರುಗಿಸ್ಕೊಳ್ರಿ. ನೋಡಿರಿ, ಇವಾಗಲೇ ತಿರುಗಿಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಕೆಳಗಡೆ ಎಲ್ಲ ಕರೆದು ಅದು ಮೇಲೆ ತೇಲಾಡೋದಕ್ಕೆ ಶುರು ಮಾಡುತ್ತಲ್ಲ, ಆವಾಗ ನೀವು ಇದನ್ನು ತಿರುಗಿಸಾಕೋಬೇಕು. ನೋಡಿರಿ, ಇವಾಗ ಮೇಲೆ ಬರಕತ್ವಲ್ಲ, ಇವಾಗ ನೀವು ನೋಡಿರಿ ತಳ ಎಲ್ಲ ಬಿಟ್ಟೈತಿ. ಇವಾಗ ನೀವು ಇವನ್ನ ತಿರುಗಿಸಾಕೋಬೇಕು. ಸ್ವಲ್ಪ ಕೆಲವೊಂದು ಅಂಟ್ಕೊಂಡಿರ್ತಾವೆ, ಅದು ಸ್ಪೂನ್ ಸಹಾಯಲಿಂದ ನಿಧಾನಕ್ಕೆ ಬಿಡಿಸ್ಕೊಂಡು ಹಾಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಅಂಟ್ಕೊಂಡಿರ್ತಾವಲ್ಲ, ನಿಧಾನಕ್ಕೆ ಇವನ್ನ ಬಿಡಿಸ್ಕೋಬೇಕು. ಭಾಳನ ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ಆಗಿರ್ತಾವ್ರಿ ಇವು. ಆಮೇಲೆ ನೀವು ಇದಕ್ಕೇನೋ ಅಡುಗೆ ಎಣ್ಣೆ ಹಾಕೋದು ಬೇಡ, ಮತ್ತು ಸೋಡಾ ಹಾಕೋದು ಬೇಡ, ಏನೂ ಹಾಕ್ಲಾರ್ದಾಗ ಸಾಮಾನುಗಳು ಕೂಡ ಜಾಸ್ತಿ ಯೂಸ್ ಮಾಡ್ಕೊಂಡಿಲ್ಲ ನಾನು. ಅಗದಿ ಸಿಂಪಲಾಗಿ ಕೆಲವೊಂದು ಸಾಮಾನುಗಳನ್ನು ಹಾಕ್ಕೊಂಡು ನಾನು ಈ ಬಜ್ಜಿಗಳನ್ನು ಮಾಡ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವೆ. ನೋಡಿರಿ, ಈಗ ಚಲೋ ತಂಗ ಇದು ಈ ಕಡೆ ಕೂಡ ಒಂಥರ ಗೋಲ್ಡನ್ ಕಲರ್ ಬರೋವರೆಗೂ ಇವು ಕರೀಲಿ. ನೋಡಿರಿ, ಈಗ ಮಸ್ತಾಗಿ ಕರ್ದಿರ್ತಾವೆ ಕ್ರಿಸ್ಪಿಯಾಗಿ. ಇಷ್ಟು ಆಗೋವರೆಗೂ ನೀವು ಇವನ್ನ ಕರಿಬೇಕಾಗತ್ತೆ ನೋಡಿರಿ. ನೋಡಿರಿ, ಮಸ್ತಾಗಿ ಕರ್ದಾವು. ಈಗ ಇವನ್ನ ತಕೊಂಬಿಡೋಣಂತ. ಇದೇ ಥರ ಉಳ್ದಿರೋ ಬಜ್ಜಿಗಳನ್ನು ಕೂಡ ಕರಿಯೋಣಂತ.
ನೋಡ್ರಿ, ಈಗ ಇವನ್ನು ಕೂಡ ಎಲ್ಲನೂ ಕರಿಯೋದಕ್ಕೆ ಹಾಕೊಂಡೇನಿ. ಇದು ಕೂಡ ಚೆನ್ನಾಗಿ ಕೆಳಗಡೆ ಎಲ್ಲ ಕರೆದಾದ ನಂತರ ಇದನ್ನು ತಿರುಗಿಸಕೊಡ್ರಿ. ಇದು ಭಾಳನೇ ಇಂಪಾರ್ಟೆಂಟ್.
ವಾಹ್, ನೋಡ್ರಿ ಬಜ್ಜಿಗಳು ಎಷ್ಟು ಕ್ರಿಸ್ಪಿಯಾಗಿರ್ತಾವೆ ಅಂತೇಳಿ ನಿಮ್ಗೆ ತೋರಿಸ್ತೇನೆ. ಸ್ವಲ್ಪನೂ ಎಣ್ಣೆ ಕೂಡ ಹಿಡಿಯೋದಿಲ್ಲ, ಮಸ್ತ್ ಕ್ರಿಸ್ಪಿಯಾಗಿರ್ತಾವೆ. ಒಂಥರ ಕುರುಮ್ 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 ಅಂತ ನೋಡ್ರಿ, ಅಷ್ಟು ಕ್ರಿಸ್ಪಿಯಾಗಿರ್ತಾವೆ. ಖಂಡಿತವಾಗ್ಲೂ ಜಾಸ್ತಿ ಸಾಮಾನುಗಳು ಕೂಡ ಬೇಕಾಗೋದಿಲ್ಲ ಇದಕ್ಕೆ ಮಾಡೋದಕ್ಕೆ. ಅಗದಿ ಕಮ್ಮಿ ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ಮಾಡೇನಿ ನಾನು. ಭಾಳ ರುಚಿಯಾಗಿರ್ತಾವೆ. ಇದನ್ನು ಸಾಸ್ ಜೊತೆ ಬೇಕಾದರೂ ತಿನ್ಬೋದು, ಹಂಗೆ ತಿಂದ್ರೂ ಭಾಳನ ರುಚಿಯಾಗಿರ್ತಾವೆ. ಖಂಡಿತವಾಗ್ಲೂ ರೆಸಿಪಿನ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.